ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ಇವತ್ತು ಏನು ಮಾಧ್ಯಮಗಳಲ್ಲಿ ನಡೀತಿರುವಂಥ ಏನು ಕಾರ್ಯಕ್ರಮಗಳಿದೆ, ಬಿಗ್ ಬಾಸ್ ಅಥವಾ ಸರಿಗಮಪ, ಯಾವುದೇ ಅಂತಹ ಒಂದು ಕಾರ್ಯಕ್ರಮಗಳು ಇವತ್ತು ಹೆಚ್ಚು ಜನರನ್ನ ಆಕರ್ಷಣೆ ಮಾಡುತ್ತೆ. ಆಕರ್ಷಣೆ ಅನ್ನೋಕ್ಕಿಂತ ಹೆಚ್ಚು ಜನ ಅದನ್ನು ವೀಕ್ಷಣೆ ಮಾಡ್ತಾರೆ. ಈ ಮೂಲಕ ಆ ಟಿ ವಿ ಚಾನಲ್ಗಳ ಟಿ ಆರ್ ಪಿ ಜಾಸ್ತಿ ಆಗುತ್ತೆ. ಟಿ ಆರ್ ಪಿ ಜಾಸ್ತಿ ಆದ ತಕ್ಷಣ ಜಾಹೀರಾತುಗಳ ಬೆಲೆ ಜಾಸ್ತಿ ಆಗುತ್ತೆ, ಜಾಹೀರಾತುಗಳು ಹರಿದು ಬರುತ್ತೆ. ಅದು ಆ ಟಿ ವಿ ಚಾನಲ್ಗೆ ಮತ್ತು ಕಾರ್ಯಕ್ರಮ ಆಯೋಜಕರಿಗೆ ಹಣದ ಸುರಿಮಳೆಯನ್ನು ಹರಿಸುತ್ತೆ. ಇದು ಒಂದು ಉದ್ಯಮ. ಇಲ್ಲಿ ಯಾರನ್ನ ಫೋಕಸ್ ಮಾಡಬೇಕು ಅನ್ನೋವಂಥದ್ದು ಪ್ರಶ್ನೆ, ಅಲ್ಲಿ ಗೆಲ್ಲೋರು ಯಾರು ಅನ್ನೋ ಪ್ರಶ್ನೆ. ಇಲ್ಲಿ ಮಾನದಂಡ ಇಷ್ಟೇ, ಹೆಚ್ಚು ಜನ ನೋಡಬೇಕು, ಬೇರೆ ಕಾರಣಗಳೇ ಇಲ್ಲ. ಹೆಚ್ಚು ಜನ ನೀವು ಓಟ್ ಹಾಕಬೇಕು ಅಂತಾರೆ, ಅದು ಉದ್ದೇಶ ಅಷ್ಟೇ. ನೀವು ಅದನ್ನು ನೋಡ್ಬೇಕನ್ನೋ ಉದ್ದೇಶನೇ ಓಟ್. ಹೆಚ್ಚು ಜನ ಓಟ್ ಹಾಕಿದವರಿಗೆ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ನಿಜವಾಗ್ಲೂ ಕಾರ್ಯಕ್ರಮ ನೋಡಿದವರಿಗೆ ಪ್ರಶಸ್ತಿ ಕೊಡಬೇಕಾದವನಿಗೆ ಪ್ರಶಸ್ತಿ ಕೊಡಲ್ಲ. ಅದು ಇನ್ನೊಂದು ರೀತಿಯ ಒಂದು ಮ್ಯಾಚ್ ಫಿಕ್ಸಿಂಗ್ ಕೂಡ ಹೌದು. ಹಾಗಂತ ಇದು ಸರಿ ತಪ್ಪು ಅನ್ನೋದಕ್ಕೆ ಇದಕ್ಕೆ ಯಾವುದೇ ರೂಲ್ ಇಲ್ಲ. ರೂಲ್ಸ್ ಏನಿದ್ರು ಆ ಕಾರ್ಯಕ್ರಮ ಮಾಡ್ತಾರಲ್ಲ ಅವ್ರದ್ದೇ ರೂಲ್ಸು. ಮತ್ತಲ್ಲಿ ಭಾಗವಹಿಸೋರು ಯಾರು, ಅವ್ರಿಗೆ ಕೂಡ ಜನರಿಗೆ ಹೆಚ್ಚು ಕಾಂಟ್ರವರ್ಸಿಯಲ್ ಇರುವಂಥವ್ರು ಬೇಕು ಅವರಿಗೆ. ಯಾಕಂತ ಹೇಳಿದರೆ ಆ ಕಾಂಟ್ರವರ್ಸಿಯಲ್ ಅನ್ನೋ ವಿಚಾರನೇ ಹೆಚ್ಚು ಜನರನ್ನು ವೀಕ್ಷಣೆಗೆ ಅವಕಾಶ ಮಾಡಿಕೊಡುತ್ತೆ. ಇವತ್ತು ಬಿಗ್ ಬಾಸ್ ನಡೀತಾ ಇದೆ, ಭಾಳಷ್ಟು ಜನ ರೋಧಿಸ್ತಾರೆ, ಅವರಿಗೆ ಆ ರಿಯಾಲಿಟಿ ಗೊತ್ತಿಲ್ಲ. ಬಿಗ್ ಬಾಸು ನಮ್ಮ ಅವ್ರಿಗೆ ಕರಿಬೋದಿತ್ತು, ಇವ್ರಿಗೆ ಕರಿಬೋದಿತ್ತು, ಸರ್ಕಾರಿ ಶಾಲೆಗೆ ಬಣ್ಣ ಹೊಡೆಸ್ತಾ ಅಂತ ಅನುಭಕ್ತ ಅಂತ ಅವ್ರಿಗೆ ಕರಿಬೋದಿತ್ತು, ಮಲ್ಪೆ ಸಮುದ್ರ ತೀರದ ಸಮುದ್ರ ತೀರದ ಸಾಹಸಿ ಶವಗಳನ್ನು ತೆಗೆದು ಸಹಕಾರ ಮಾಡ್ತಾರೆ, ಅವ್ರನ್ನ ಕರಿಬೋದಿತ್ತು. ಹೀಗೆ ನಾವು ಭಾಳಷ್ಟು ಜನ ಹೇಳ್ತೀವಿ. ಆದರೆ ಅವರೆಲ್ಲ ಜೀವನದಲ್ಲಿ ಒಂದು ತತ್ವ ಸಿದ್ಧಾಂತದ ಮೇಲೆ ಬದುಕಿದವರು. ಅವ್ರ ಪ್ರಚಾರದ ಹಿಂದೆ ಹೋಗಿರ್ಲಿಕ್ಕಿಲ್ಲ. ಅವರ ಜನಪ್ರಿಯತೆಯಿಂದ ಅವ್ರಿಗೆ ಪ್ರಚಾರ ಹುಟ್ಕೊಂಡು ಬಂದಿದೆ. ಅವ್ರನ್ನೆಲ್ಲ ಕರ್ಕೊಂಡು ಬಂದು ಈ ಚಾನಲ್ನಲ್ಲಿ ಈ ಕಾರ್ಯಕ್ರಮಕ್ಕೆ ಕೂರಿಸಿದ್ರೆ ಅವರು ಇವರು ಹೇಳ್ದಂಗೆ ಆಡಲ್ಲ. ಯಾಕಂತ ಹೇಳಿದರೆ ಈ ಬಿಗ್ ಬಾಸ್ ಆಗಲಿ ಇಂಥ ಕಾರ್ಯಕ್ರಮಗಳು ಮೊದಲೇ ಸ್ಕ್ರಿಪ್ಟ್ ಮಾಡಿರುವಂಥ ಕಾರ್ಯಕ್ರಮ. ಅದರ ಟಾಸ್ಕ್ಗಳಿರ್ಬೋದು, ಸ್ಪರ್ಧೆಗಳಿರ್ಬೋದು, ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಯಾವ ಮಾತನ್ನು ಕಾಂಟ್ರವರ್ಸಿ ಮಾಡಬೇಕು, ಇವೆಲ್ಲವನ್ನು ಮೊದಲೇ ನಿರ್ಧಾರ ಮಾಡಿರ್ತಾರೆ. ಆದ್ದರಿಂದನೇ ಸ ಸಮಾಜದಲ್ಲಿ ಸರಿಯಾಗಿರೋ ಮನುಷ್ಯ ಅಲ್ಲಿ ಹೋದ ತಕ್ಷಣ ಹುಚ್ಚುಚ್ಚು ಸ್ಟೇಟ್ಮೆಂಟ್ ಕೊಡ್ತಾರೆ. ಆ ಹುಚ್ಚುತನಗಳು ನಮಗೆ ಆಶ್ಚರ್ಯ ಆಗುತ್ತೆ. ಈಗ ಬಿಗ್ ಬಾಸ್ ನಡೀತಾ ಇದೆ, ಕೆ ಎನ್ ಜಗದೀಶ್ ಇದ್ದಾರೆ. ಅವರು ಸ್ವಲ್ಪ ಕಾಂಟ್ರವರ್ಸಿಯಲ್ ಆಗಿ ಅವ್ರ ಮಾತುಗಳು ನಮ್ಗೆ ಅನಿಸುತ್ತೆ, ಆದರೆ ಅವ್ರ ತರ್ಕ ಸರಿ ಇದೆ. ಅವರು ಬಿಗ್ ಬಾಸ್ನಲ್ಲಿ ಇದ್ದಕ್ಕಿದ್ದಂಗೆ ಬಿಗ್ ಬಾಸ್ಗೆ ಬೈತಾರೆ, ಇದನ್ನು ನಾನು ಆಡ್ಸಕ್ಕೆ ಬಿಡಲ್ಲ, ಕರ್ನಾಟಕದಲ್ಲಿ ಹೆಂಗೆ ಆಡಿಸ್ತೀನಿ ನೋಡಿಸ್ತೀನಿ, ನಾನು ಈಗಲೇ ಹೋಗ್ತೀನಿ ಅಂತಾರೆ. ಅದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಕೆ ಎನ್ ಜಗದೀಶ್ ಚಳಿ ಬಿಡಿಸಿದ್ರು. ಬಿಗ್ ಬಾಸ್ ಒಳಗಡೆ ಹೋಗಿ ಬಿಗ್ ಬಾಸಿಗೆ ಉಗಿದಿದ್ದಾರೆ. ನಾಯಿಗೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡ್ತೀನಿ, ಈ ಬಿಗ್ ಬಾಸಿನ ದುಡ್ಡು ಹಾಕ್ಬೇಕಂದ್ರು ನಾನು ಕೋರ್ಟಲ್ಲಿ ಹಾಕಿ ಬಿಗ್ ಬಾಸ್ ನಡೆದಿದ್ದಂಗೆ ಮಾಡ್ತೀನಿ ಅಂದ್ರು ಅಂತ ಪುಂಖಾನು ಪುಂಖ ಬಂದ್ಬಿಡ್ತು. ಎಲ್ಲರಿಗೂ ಕೂಡ ಅರೆ ಲಕ್ಷಗಟ್ಟಲೆ ಏನು ಆದಾಯ ತರೋ ಬಿಗ್ ಬಾಸಲ್ಲಿ ಯಾಕೆ ಬಿಟ್ಟು ಬರ್ತಾರೆ ಈ ಮನುಷ್ಯ, ಛೇ ಹಾಕಬಾರ್ದು ಅಂತ ಕೆಲವರು, ಇನ್ನು ಕೆಲವರು ಈ ಮನುಷ್ಯ ಅಂದ್ ಯಾವಾಗಲೂ ಹುಚ್ಚುತನನೇ ಹೆಂಗೆ, ಈ ರೀತಿ ಮಾತುಗಳನ್ನ ಆಡ್ಕೊತ ಮಾರನೇ ದಿನದಿಂದ ಅವತ್ತು ಸಂಜೆಯಿಂದ ಹೆಚ್ಚೆಚ್ಚು ಬಿಗ್ ಬಾಸ್ ನೋಡೋಕೆ ಶುರು ಮಾಡ್ತೀವಿ. ಅದು ಪೂರ್ತಿ ಟೋಟಲಿ ಅದು ಸ್ಕ್ರಿಪ್ಟೆಡ್, ಅದೊಂದು ನಾಟಕ. ನಂತರ ಏನಾಗ್ಬೋದು ಅಂದರೆ ಅವರು ಕೆ ಎನ್ ಜಗದೀಶ್ ಬಿಗ್ ಬಾಸಲ್ಲಿ ಕ್ಷಮೆ ಕೇಳಿದ್ರು, ತಪ್ಪು ಮಾತಾಡ್ತೆ ಅಂತ ಹೇಳಿ ಅಂತ ಹೇಳಿ ಕಾರ್ಯಕ್ರಮ ಮುಂದುವರಿಸ್ತಾರೆ. ಹಾಗಾಗಿ ಇದೊಂದು ಟಿ ಆರ್ ಪಿ ನಡೆಯುವ ಕಾರ್ಯಕ್ರಮ. ಇದರ ಬಗ್ಗೆ ಯಾವುದೇ ರೀತಿಯ ಆದರ್ಶನ ನಾವು ಯೋಚಿಸುವಂಥ ಇಲ್ಲ ಅಂತ ಹೇಳ್ತಾ ಈ ಒಂದು ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳ್ತೀನಿ. ನಮಸ್ಕಾರ.